ನಮಸ್ಕಾರ ಸ್ನೇಹಿತರೆ, ಅಂದು ಶುಕ್ರವಾರ ಬೆಳಿಗ್ಗೆ ಆದರೂ ಬಿಸಿಲು ಬಹಳ ಚುರುಕಾಗಿತ್ತು. ದರ್ಶನಕ್ಕೆ ಬಂದಿದ್ದರು ಬೃಂದ. ಇರುವ ಸ್ವಲ್ಪ ಮೆಟ್ಟಿಲು ಹತ್ತಲು ಬಹಳ ಶ್ರಮಪಟ್ಟು ಹತ್ತಿದರು. ತಾಯಿಯ ದರ್ಶನ ಪಡೆದು ಪ್ರದಕ್ಷಿಣೆ ಹಾಕುವಾಗ ತಲೆ ತಿರುಗಿ ಇನ್ನೇನೋ ಬೀಳಬೇಕು, ಯಾರೋ ಹಿಡಿದುಕೊಂಡಾಯಿತು ಬೃಂದ ಅವರನ್ನು. ಪ್ರಜ್ಞೆ ತಿಳಿದು ಎದ್ದಾಗ ಆತಂಕದ ಮುಖವೊತ್ತ ಹುಡುಗಿ, ಅಮ್ಮ ಈಗ ಹೇಗಿದ್ದೀರಿ ಎಂದಳು. ಈಗ ಪರವಾಗಿಲ್ಲ ಕಣಮ್ಮ, thanks ಎಂದರು. ಇದಕ್ಕೆಲ್ಲ thanks ಏನಕ್ಕೆ ಅಮ್ಮ ಎಂದಳು. ಬಹಳ ಮುದ್ದಾದ ಹೆಸರು, ನಿಂಗೆ ಹೇಳಿ ಮಾಡಿಸಿದಂತಿದೆ. ನೀನು ಮುದ್ದು, ನಿನ್ನ ಹೆಸರು ಕೂಡ ಅಷ್ಟೇ ಮುದ್ದು ಎಂದರು. ಏನು ಮಾಡುತ್ತಿರುವೆ ಎಂದರು ಬೃಂದ. ಅಮ್ಮ ಸಿವಿಲ್ ಇಂಜಿನಿಯರಿಂಗ್ ಮುಗೀತು, ಕೆಲಸ ಹುಡುಕ್ತಿದ್ದೀನಿ ಎಂದಳು. ಆದರೆ ನೀಲಾಂಜನ, ನಿನಗೆ ಒಳ್ಳೆಯ ಒಂದು ಕಂಪನಿಯಲ್ಲಿ ಕೆಲಸ ಕೊಡಿಸುವ ಜವಾಬ್ದಾರಿ ನನಗಿರಲಿ. ಆದರೆ ಅದಕ್ಕೆ ಮೊದಲು ನೀನು ಸ್ವಲ್ಪ ದಿನ ನನ್ನ ಕೇರ್ ಟೇಕರ್ ಆಗಿ ಕೆಲಸ ಮಾಡುವೆಯಾ? ಇದು ನನ್ನ ರಿಕ್ವೆಸ್ಟ್, ಒತ್ತಾಯ ಅಲ್ಲ ಅಂದರು. ನಿಮ್ಮ ಅಡ್ರೆಸ್ ಫೋನ್ ನಂಬರ್ ಕೊಡಿ ಅಮ್ಮ, ಸ್ವಲ್ಪ ಯೋಚಿಸಿ ನಿಮಗೆ ತಿಳಿಸ್ತೀನಿ ಎಂದಳು ನೀಲಾಂಜನ. ಸರಿ ಎಂದ ಬೃಂದ ಸಂತೋಷದಿಂದ ಅವಳಿಗೆ ತಮ್ಮ ಅಡ್ರೆಸ್ ಹಾಗೂ ಫೋನ್ ನಂಬರ್ ನೀಡಿದರು. ಅವರನ್ನು ಕರೆದುಕೊಂಡು ಬಂದು ಅವರ ಕಾರಿನವರೆಗೆ ಬಿಟ್ಟು ಹೊರಟವಳಿಗೆ, ಬಾ ಅಮ್ಮ ನಿಮ್ಮ ಮನೆಯವರೆಗೂ ಬಿಟ್ಟು ಹೋಗ್ತೀನಿ ಎಂದವರಿಗೆ, ಇಲ್ಲ ಅಮ್ಮ ಸ್ವಲ್ಪ ನನ್ನ ಫ್ರೆಂಡ್ನ ಮಾತನಾಡಿಸಿ ನಂತರ ಮನೆಗೆ ಸ್ವಲ್ಪ ಸಾಮಾನು ತೆಗೆದುಕೊಂಡು ಹೋಗಬೇಕು, ಹಾಗಾಗಿ ನೀವು ಹೋಗಿ ಅಮ್ಮ ಪರವಾಗಿಲ್ಲ ಎಂದು ಹೊರಟಳು ನೀಲಾಂಜನ. ಅವಳ ಸ್ವಾಭಿಮಾನ ಬೃಂದ ಅವರಿಗೆ ಬಹಳ ಹಿಡಿಸಿತು. ಯಾವ ಹೆಣ್ಣು ಸ್ವಾಭಿಮಾನಿಯಾಗಿರುತ್ತಾಳೋ ಅವಳಿಗೆ ಸಮಾಜ ಗೌರವ ಕೊಟ್ಟೇ ಕೊಡುತ್ತದೆ ಎನ್ನುವುದು ಅವರ ಅನುಭವವಾಗಿತ್ತು. ಅಂದು ಬಹಳ ಸಂತೋಷದಿಂದ ಇದ್ದರು ಬೃಂದ. ನೀಲಾಂಜನನನ್ನು ನೋಡಿ ಮನೆಗೆ ಬಂದ ಹೆಂಡತಿಯ ಮುಖದ ಸಂತಸ ಕಂಡು ವಿಶ್ವನಾಥ್, ಏನು ಮೇಡಮ್ ಇವತ್ತು ಬಹಳ ಹ್ಯಾಪಿಯಾಗಿರುವಂತಿದೆ ಎಂದಾಗ ಅವರಿಗೆ ದೇವಸ್ಥಾನದ ಪ್ರಸಾದ ನೀಡಿ ಅಲ್ಲಿ ನಡೆದ ಘಟನೆಯನ್ನೆಲ್ಲ ಹೇಳಿದರು ವಿಶ್ವನಾಥ್. ಆತಂಕಗೊಂಡರು. ಹೆಂಡತಿಯ ಆರೋಗ್ಯ ತಿಳಿದು ತಕ್ಷಣ ಡಾಕ್ಟರ್ಗೆ ಫೋನ್ ಮಾಡಿ ಬರಲು ಹೇಳಿದರು. ಆ ಮಗು ಬರಲು ಒಪ್ಪಿಕೊಂಡರೆ ಸಾಕು ಎಂದರು ಬೃಂದ. ಅದಕ್ಕೆ ವಿಶ್ವನಾಥ್, ಆ ಹುಡುಗಿ ನಿನಗೆ ಬಹಳ ಹಿಡಿಸಿದಂತಿದೆ ಎಂದರು. ಹೌದರಿ, ನಿಮ್ಮ ಮಾತು ನಿಜ ಎಂದರು ಬೃಂದ. ಬಂದ ಡಾಕ್ಟರ್ ಅವರನ್ನು ಚೆಕ್ ಮಾಡಿ ಬಿ ಪಿ ಫ್ಲಕ್ಚುಯೇಷನ್ ಆಗಿದೆ, ಸ್ವಲ್ಪ ರೆಸ್ಟ್ ಮಾಡಿ ಎಂದು ಹೇಳಿ ಹೋದರು. ಆಗ ವಿಶ್ವನಾಥ್, ಬೃಂದ ಡಾಕ್ಟರ್ ಹೇಳಿದ್ದು ಕೇಳಿಸ್ಕೊಂಡೆಯಾ ಎಂದರು. ಹಾಂ ಕೇಳಿಸ್ಕೊಂಡೆ, ಬಟ್ ಇನ್ಮೇಲೆ ಈ ಥರ ಆಗೋಲ್ಲ ಬಿಡಿ ಎಂದರು ಬೃಂದ. ರಾತ್ರಿ ಒಂದು ಏಳುವರೆಯ ಹೊತ್ತಿಗೆ ಫೋನ್ ಮಾಡಿದ ನೀಲಾಂಜನ ತಾನು ಕೆಲಸಕ್ಕೆ ಬರುವುದಾಗಿ ಹೇಳಿ ಟೈಮಿಂಗ್ಸ್ ಎಂದಳು. ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ಏಳರ ತನಕ ಓಕೆನಾ ಪುಟ್ಟ ನಿಂಗೆ ಎಂದರು. ಸರಿ ಅಮ್ಮ, ನಾಳೆಯಿಂದಲೇ ಕೆಲಸಕ್ಕೆ ಬರುವುದಾಗಿ ಹೇಳಿದಳು. ಸರಿ ಪುಟ್ಟ ಎಂದು ಫೋನ್ ಇಟ್ಟಿದ್ದರು. ಬೃಂದ ಎಂದು ಅವರಿಗೆ ಬಹಳ ಸಂತೋಷವಾಗಿತ್ತು. ಒಂದು ನೀಲಾಂಜನನ್ನು ಭೇಟಿ, ಮಾ ಇನ್ನೊಂದು ಅವಳು ಕೆಲಸಕ್ಕೆ ಬರಲು ಒಪ್ಪಿತ್ತು. ಎಂಥ ಮುದ್ದಾದ ತಿದ್ದಿ ತೀಡಿದಂಥ ಗೊಂಬೆ ಅವಳು. ಎಂಥವರಿಗೂ ನನಗೂ ಇಂಥ ಮಗಳು ಇರಬೇಕು ಎನಿಸುವಂಥ ಸದ್ಗುಣಿ ಅವಳು. ಹೆಸರು ಕೂಡ ಎಂಥ ಚೆಂದ, ನೀಲಾಂಜನ. ರಾತ್ರಿ ಊಟಕ್ಕೆ ಬಂದ ಪ್ರಭಾಂಜನ್ಗೆ ದೇವಸ್ಥಾನದ ಘಟನೆ ವಿವರಿಸಿದರು.
ವಿಶ್ವನಾಥ್ ಹೋಗಿ ಅಮ್ಮನ ಬಳಿ ಕುಳಿತು ಅವರ ಕೈ ಹಿಡಿದು ಕೂತ. ಎಚ್ಚರವಾದ ಬೃಂದ, ಪ್ರಭಾಂಜನ್ ಈಗ ಬಂದ್ಯಾ, ಊಟ ಆಯ್ತಾ ಮಗು ನಿಂದು ಎಂದರು. ಇನ್ನೂ ಇಲ್ಲ ಅಮ್ಮ, ಈಗ ಮಾಡ್ತೀನಿ ಅಮ್ಮ. ದೇವಸ್ಥಾನದಲ್ಲಿ ಫೇಂಟ್ ಆದಿಯಂತೆ, ಬಿ ಕೇರ್ಫುಲ್ ಮಾ. ನಿನ್ನ ಮೇಲೆ ನಾನು ಡ್ಯಾಡಿ ಡಿಪೆಂಡ್ ಆಗಿದ್ದೇವೆ. ನೀನು ಆರೋಗ್ಯ ನೆಗ್ಲೆಕ್ಟ್ ಮಾಡಿದರೆ ಹೇಗಮ್ಮ ಅಂದ. ಮಗನ ಮುಖ ಸವರಿ ನಾಳೆಯಿಂದ ನೋಡ್ತಿರು ನಾನೆಷ್ಟು ಆರಾಮವಾಗ್ತೀನಿ ಅಂತ. ಈಗ ನಡಿ ಮಗು, ಊಟ ಮಾಡೋಣ ಎಂದು ಅವನ ಜೊತೆಗೆ ಬಂದರು. ಊಟಕ್ಕೆ ನಗುತ್ತಾ ನಗುತ್ತಾ ಸಾಗಿತು ಊಟ. ಮರುದಿನ ಬೆಳಿಗ್ಗೆಯಿಂದಲೇ ಬಹಳ ಉತ್ಸಾಹದಲ್ಲಿದ್ದರು ಬೃಂದ. ಅವರ ಚಟುವಟಿಕೆ ಅಪ್ಪ ಮಗನ ಸಂತೋಷಕ್ಕೆ ಕಾರಣವಾಗಿತ್ತು. ಅಪ್ಪ ಮಗ ಇಬ್ಬರು ಆಫೀಸ್ಗೆ ಹೋದರು. ಈ ಕಡೆ ನೀಲಾಂಜನ ಮನೆಗೆ ಬಂದಿದ್ದಳು. ಬಹಳ ದೊಡ್ಡ ಬಂಗ್ಲೆ ಅದು. ಆದರೆ ನೀಲಾಂಜನಳಿಗೆ ಏನೂ ಅನಿಸಲಿಲ್ಲ. ಅವರ ಶ್ರೀಮಂತಿಕೆ ನೋಡಿ ಸಹಜವಾಗಿಯೇ ಇದ್ದಳು ಅವಳು. ಒಳಗೆ ಬಂದಾಗ ಸ್ವಂತ ಬೃಂದ ಅವರೇ ಅವಳನ್ನು ಒಳಗೆ ಕರೆದುಕೊಂಡು ಹೋದರು. ಅಂದವಳಿಗೆ ಅವರ ಇಡೀ ಮನೆಯ ಪರಿಚಯ ಮಾಡಿಕೊಟ್ಟರು. ಅದರ ಮಧ್ಯೆ ಅವರ ಊಟ ಆಯಿತು. ನೀಲಾಂಜನ ಊಟ ಮಾಡಲು ಒಪ್ಪದೆ ತಾನು ಮನೆಯಿಂದ ತಂದಿದ್ದ ಊಟವನ್ನು ಮಾಡಿದಳು. ಅವರಿಗೆ ಮತ್ತೊಮ್ಮೆ ಅವಳ ಸ್ವಾಭಿಮಾನ ಬಹಳ ಇಷ್ಟವಾಗಿತ್ತು. ಜೊತೆಗೆ ಅವರ ಮೆಡಿಸಿನ್ ಬಗ್ಗೆ ತಿಳಿದುಕೊಂಡು ಅವರಿಗೆ ಮೆಡಿಸಿನ್ ಕೊಟ್ಟಿದ್ದಳು. ಸಂಜೆ ವೇಳೆಗೆ ಅವಳೊಂದಿಗೆ ಸಾಕಷ್ಟು ವಿಚಾರ ಹಂಚಿಕೊಂಡಿದ್ದರು ಬೃಂದ. ಸರಿಯಾಗಿ ಹೇಳಕ್ಕೆ ಹೊರಟಳು ಅಲ್ಲಿಂದ ನೀಲಾಂಜನ. ಬೃಂದ ಅವರಿಗೆ ಒಬ್ಬರು ಜೊತೆಯಲ್ಲೇ ಬೇಕಾಗಿತ್ತು. ಅವರ ಒಂಟಿತನ ದೂರವಾಗಬೇಕಿತ್ತು. ಅದಕ್ಕಾಗಿ ನೀಲಾಂಜನಳನ್ನು ಕೆಲಸದ ನೆಪದಲ್ಲಿ ಕಟ್ಟಿ ಹಾಕಿದ್ದರು. ಇತ್ತ ನೀಲಾಂಜನಳಿಗೂ ಅವರ ಒಂಟಿತನದ ಬೇಗೆಯ ಅರಿವಾಗಿತ್ತು. ಅವರಿಗೆ ಮಾನಸಿಕವಾಗಿ ಸಪೋರ್ಟ್ ಮಾಡಲು ಅವಳು ಸಿದ್ಧಳಾಗಿದ್ದಳು. ಇತ್ತ ಮನೆಯಲ್ಲಿ ವೃಂದ ಚೂಟಿಯಾಗಿ ಮನೆ ತುಂಬ ಓಡಾಡುವುದನ್ನು ಕಂಡು ವಿಶ್ವನಾಥ್ ಹಾಗೂ ಪ್ರಪಂಚನ್ಗೆ ಬಹಳ ಸಂತಸವಾಗಿತ್ತು. ಅವರಿಗೆ ಹಳೆಯ ಬೃಂದ ಬಹಳ ವರ್ಷಗಳ ನಂತರ ಸಿಕ್ಕಿದ್ದರು. ರಾತ್ರಿ ಊಟವನ್ನು ಅವರೇ ಬಡಿಸಿದರು ಅಪ್ಪ ಮಗನಿಗೆ. ಊಟ ಮುಗಿಸಿ ಕೂತಾಗ ಬೃಂದ ನಿನ್ನ ಉತ್ಸಾಹದ ಕಾರಣ ಏನು ಅಂತ ಹೇಳ್ತಾ ಅಂದರು. ಹ್ಞೂ ಹೇಳಿ ನೋಡೋಣ ಎಂದರು ಬೃಂದ. ಇವತ್ತಿನಿಂದ ನೀಲಾಂಜನ ಬರುತ್ತಿದ್ದಾಳೆ ಅಲ್ವಾ ಎಂದರು. ಅದಕ್ಕೆ ಹೌದು ರೀ, ಅವಳೇ ಕಾರಣ ಎಂದರು ಬೃಂದ. ಅದಕ್ಕೆ ಪ್ರಭಾಂಜನ್ ಯಾರು ಈ ನೀಲಾಂಜನ ಎಂದ. ಅದೇ ನಿಂಗೆ ಹೇಳಿದ್ನಲ್ಲ ದೇವಸ್ಥಾನದಲ್ಲಿ ಒಂದು ಹುಡುಗಿ ನಿನ್ನ ಅಮ್ಮನಿಗೆ ಹೆಲ್ಪ್ ಮಾಡಿದ್ವು ಅಂತ, ಅವಳೇ ಇವಳು ನೀಲಾಂಜನ ಎಂದರು. ಆಗ ಪ್ರಭಾಂಜನ್, ಅಮ್ಮ ಆ ಹುಡುಗಿ ಮನೆಗೆ ಅಪರಿಚಿತೆ, ಮನೆಯೊಳಗೆ ಸೇರಿಸೋ ಮೊದಲು ಅವಳ ಬಗ್ಗೆ ಒಂದು ಸಲ ಎನ್ಕ್ವೈರಿ ಮಾಡಿದರೆ ಒಳ್ಳೇದಲ್ವಾ ಅಮ್ಮ ಎಂದ. ಇಲ್ಲ ಕಣೋ ಮಗು, ಆ ಹುಡುಗಿಯನ್ನು ನೋಡಿದರೆ ಹಾಗೆ ಅನಿಸಲ್ಲ ಎಂದು ಹೇಳಿ ಮಗನ ಬಾಯಿ ಮುಚ್ಚಿಸಿದರು ಬೃಂದ. ವಿಶ್ವನಾಥ್ ಅವರದು ಬಹಳ ದೊಡ್ಡ ಕನ್ಸ್ಟ್ರಕ್ಷನ್ ಕಂಪನಿ ಒಂದನ್ನು ನಡೆಸ್ತಿದ್ದರು. ಈಗ ಮಗನೂ ಕೂಡ ಕೈ ಜೋಡಿಸಿದ್ದ ಅವರ ಕಂಪನಿಗೆ. ಅಪ್ಪ ಮತ್ತು ಮಗ ತಮ್ಮ ಕೆಲಸದಲ್ಲಿ ಬಿಸಿ. ಆದರೂ ಬೃಂದ ಅವರ ಒಂಟಿತನ ಇದರಿಂದ ಹೆಚ್ಚಾಗಿತ್ತು. ಈಗ ನೀಲಾಂಜನ್ ಕಡೆಯಿಂದ ಅವರ ಒಂಟಿತನ ಕಡಿಮೆಯಾಗಿ ಮತ್ತೆ ಅವರಲ್ಲಿ ಮೊದಲಿನ ಲವಲವಿಕೆ ಮೈಗೂಡಿತ್ತು. ಆ ದಿನ ನೀಲಾಂಜನ ಬೃಂದ ಇಬ್ಬರು ಸೇರಿ ಅವರ ಮನೆಯ ಗಾರ್ಡನ್ ಸುಧಾರಣೆ ಮಾಡಿ ತೊಡಗಿದರು. ನಿಂಗೆ ಗೊತ್ತಾ ನೀಲಾಂಜನ, ನನ್ನ ಮಗ ಪ್ರಭಾಂಜನ್ಗೆ ಈ ರೋಸ್ ಗಾರ್ಡನ್ ಭಾಳ ಇಷ್ಟ.
ಅವನಿಗೆ ಬಹಳ ಹುಚ್ಚು ಪ್ರೇಮ ಈ ಗುಲಾಬಿ ಹೂಗಳೆಂದರೆ. ಈ ಗಾರ್ಡನ್ನಲ್ಲಿ ಅವನು ಫ್ರೀ ಆದಾಗ ಬಂದು ಏನಾದರೊಂದು ಮಾಡ್ತಾ ಇರ್ತಾನೆ ಎಂದು ಅವನ ಗುಲಾಬಿ ಹೂವಿನ ಪ್ರೀತಿಯನ್ನು ತಿಳಿಸುತ್ತಾ ಗಾರ್ಡನಿಂಗ್ ಮಾಡಿ ಮುಗಿಸಿದರು ಇಬ್ಬರು. ಅಂದು ರಾತ್ರಿ ಅವನು ಟ್ಯಾರೆಸ್ನಿಂದ ನೋಡಿದಾಗ ಅವನ ರೋಸ್ ಗಾರ್ಡನ್ನಲ್ಲಿ ಏನೋ ಬದಲಾವಣೆ ಗಮನಿಸಿದ ಪ್ರಭಾಂಜನ್. ಊಟಕ್ಕೆ ಬಂದಾಗ ಇಂದು ಅವರು ಮತ್ತು ನೀಲಾಂಜನ ರೋಸ್ ಗಾರ್ಡನ್ನಲ್ಲಿ ಗಾರ್ಡನಿಂಗ್ ಮಾಡಿದ್ದು ಹೇಳಿದರು. ನಿಂಗೆ ಗೊತ್ತಾ ನೀಲಾಂಜನ ಎಷ್ಟು ಚೆಂದ ಅಂದರೆ ನಮ್ಮ ರೋಸ್ ಗಾರ್ಡನ್ ಬೆಸ್ಟ್ ರೋಸ್ ಯಾವುದೋ ಅದಕ್ಕೆ ಅವಳನ್ನು ಹೋಲಿಸಬಹುದು.
ಮುದ್ದು
ಗೊಂಬೆ ಅವಳು ಎಂದು ಬಾಯಿ ತುಂಬ ಹೊಗಳಿದ್ದರು ಬೃಂದ. ವಿಶ್ವನಾಥ್ ಹಾಗೂ ಪ್ರಭಂಜನ್ ಕೇವಲ ಕೇಳುಗರಾಗಿದ್ದರು. ಸರಿಯಾಗಿ ಒಂದು ತಿಂಗಳಾಯಿತು ನೀಲಾಂಜನ ಅವರಲ್ಲಿ ಕೆಲಸಕ್ಕೆ ಸೇರಿ. ಈ ಒಂದು ತಿಂಗಳಲ್ಲಿ ರಾತ್ರಿಯ ಊಟದ ಸಮಯದಲ್ಲಿ ಬೃಂದ ಅವರು ನೀಲಾಂಜನ ಸದಾ ಹೊಗಳುತ್ತಿದ್ದರು. ಒಮ್ಮೆ ಅವಳ ಗುಣ ಹೊಗಳಿದರೆ ಒಮ್ಮೆ ಅವಳ ಸ್ವಭಾವ ಹೊಗಳುತ್ತಿದ್ದರು, ಒಮ್ಮೆ ಅವಳ ಸ್ನಿಗ್ಧ ಸೌಂದರ್ಯವನ್ನು ಹೊಗಳುತ್ತಿದ್ದರೆ ಒಮ್ಮೆ ಅವಳ ಕಾರ್ಯಕ್ಷಮತೆಯನ್ನು ಹೊಗಳುತ್ತಿದ್ದರು. ಅವಳ ತಂದೆ ತೀರಿಕೊಂಡಿದ್ದಾರೆ. ತಾಯಿಯನ್ನು ಇವಳೇ ನೋಡಿಕೊಳ್ಳುತ್ತಿದ್ದಾಳೆ. ಬಹಳ ಸ್ವಾಭಿಮಾನಿ. ನಮ್ಮ ಮನೆಯಲ್ಲಿ ಊಟ ಕೂಡ ಮಾಡೋಲ್ಲ, ಮನೆಯಿಂದ ತಂದು ಅದನ್ನು ತಿನ್ನುತ್ತಾಳೆ ಎಂದು ಒಂದಲ್ಲ ಒಂದು ಅವಳ ಬಗ್ಗೆ ಒಂದು ಮಾತಾದರೂ ಊಟದೊಂದಿಗೆ ಇವರನ್ನು ಸೇರಿಸುತ್ತಿತ್ತು. ಆದರೆ ಪ್ರಭಂಜನ್ನ ಕುತೂಹಲಕ್ಕೆ ಬೃಂದ ಅವಳ ಬಗ್ಗೆ ಹೇಳಿ ಹೇಳಿ ದಿನ ಒಂದೊಂದು ರೆಕ್ಕೆ ಪುಕ್ಕ ಅಂಟಿಸಿ ಬಿಡುತ್ತಿದ್ದರು. ಅವನಿಗಂತೂ ಅವಳನ್ನು ಒಮ್ಮೆ ನೋಡಲೇಬೇಕು ಅನಿಸಿತ್ತು. ಅಂದು ಸಂಬಳ ಕೊಟ್ಟರು ಬೃಂದ ನೀಲಾಂಜನ್ಗೆ, ಅಮ್ಮ ನಾನು ಮಾಡುವ ಕೆಲಸಕ್ಕಿದು ಬಹಳ ಜಾಸ್ತಿಯಾಗಿದೆ ಅಮ್ಮ ಎಂದರು. ಕೇಳದೆ ಸಂಬಳ ಕೊಟ್ಟು ಕಳಿಸಿದ್ದರು ಬೃಂದ. ಅಂದು ಊಟದ ಸಮಯದಲ್ಲಿ ನೀಲಾಂಜನ ಸಂಬಳದ ಕುರಿತಾಗಿ ಹೇಳಿದ್ದನ್ನು ಹೇಳಿ, ಇವತ್ತಿನ ಕಾಲದಲ್ಲಿ ಎಷ್ಟು ಕೊಟ್ಟರೂ ಇಷ್ಟೇನಾ ಅನ್ನುತ್ತಾರೆ. ನಮ್ಮ ನೀಲಾಂಜನ ಮಾತ್ರ ಆಗಲ್ಲ ನೋಡಿ, she is different ಎಂದಿದ್ದರು. ಅವರು ಮುಗಿಸಿದ್ದರು. ಆದರೆ ಪ್ರಭಂಜನ ಮನದಲ್ಲಿ ಕುತೂಹಲವಾಗಿ ಹೃದಯದಲ್ಲಿ ಮೂಡದ ಭಾವಚಿತ್ರವಾಗಿ ಅವಳು ನಿಧಾನವಾಗಿ ಮೂಡತೊಡಗಿದಳು. ಅಂದು ಮಧ್ಯಾಹ್ನ ಹಾಲಿನ ಸೋಫಾದ ಮೇಲೆ ಪ್ರಭಂಜನ್ ಬಿಟ್ಟು ಹೋಗಿದ್ದ ಫೈಲ್ಗಳನ್ನು ತೆಗೆದು ಪ್ರಭಂಜನ ರೂಮಿನಲ್ಲಿ ಇಡಲು ನೀಲಾಂಜನ್ಗೆ ಹೇಳಿದರು ಬೃಂದ. ಮೇಲೆ ಹತ್ತಿದರೆ ಎಡಗಡೆಯದ್ದು ಮೊದಲನೇ ರೂಮ್ ಅವನದ್ದು ಎಂದು ಕಳಿಸಿದರು. ನಿತ್ಯ ಮಧ್ಯಾಹ್ನ ಬೃಂದ ಒಂದೆರಡು ಗಂಟೆ ವಿಶ್ರಮಿಸುತ್ತಿದ್ದರು. ಇಂದು ಕೂಡ ಅವಳನ್ನು ಕಳಿಸಿ ತಾವು ವಿಶ್ರಮಿಸಲು ಹೋದರು. ಇತ್ತ ನೀಲಾಂಜನ ಪ್ರಭಂಜನ್ನ ಕೋಣೆಗೆ ಬಂದಾಗ ಬೋರ್ಡ್ನಲ್ಲಿ ಯಾವುದೋ ಇನ್ಕಂಪ್ಲೀಟ್ ಪ್ಲ್ಯಾನ್ ನೋಡಿದಳು. ಅವಳ ಕೈಯಲ್ಲಿದ್ದ ಅವನ ಫೈಲ್ಗಳನ್ನು ಅಲ್ಲೇ ಟೇಬಲ್ ಮೇಲೆ ಜೋಡಿಸಿ ಮತ್ತೆ ಬಂದ ಆ ಸ್ಕೆಚ್ ಪರಿಶೀಲಿಸಿ ಅದರಲ್ಲಿ ಬಹಳಷ್ಟು ಬದಲಾವಣೆ ಮಾಡಿದ್ದಲ್ಲದೆ ಅದನ್ನು ಬಿಡಿಸಿ ರೋಲ್ ಮಾಡಿ ಪಕ್ಕದಲ್ಲಿಟ್ಟು ಬೋರ್ಡ್ನ ಹೊಸ ಶೀಟ್ನ ಮೇಲೆ ಅದೇ ಸೈಟಿನ ಅಳತೆಗೆ ಹೊಸದೊಂದು ಪ್ಲ್ಯಾನ್ ಸ್ಕೆಚ್ ಮಾಡಿ ಮಾಡಿಟ್ಟು ಬಂದಳು. ಅಷ್ಟೊತ್ತಿಗೆ ಬೃಂದ ಹೇಳುವ ಸಮಯ ಅವರ ಬಳಿ ಬಂದು ಸೇರಿದಳು. ಅಂದಿನ ದಿನ ಅವರೆಲ್ಲ ಕೆಲಸ ಮುಗಿಸಿ ಸಂಜೆ ಎಂದಿನಂತೆ ವಾಪಸ್ಸಾಗಿದ್ದಳು. ಅಂದು ಆಫೀಸ್ನಿಂದ ಸ್ವಲ್ಪ ಟೆನ್ಷನ್ನಲ್ಲಿ ಬಂದಿದ್ದ ಪ್ರಭಾಂಜನ್ ಅವನಿಗೆ ನಾಳೆಗೆ ಪ್ರೆಸೆಂಟೇಷನ್ ರೆಡಿ ಮಾಡಬೇಕಿತ್ತು. ಅದನ್ನು ಇನ್ನೂ ಪೆಂಡಿಂಗ್ ಆಗಿತ್ತು. ದಡಬಡನೆ ಮಹಡಿ ಹತ್ತಿ ತನ್ನ ಕೋಣೆಗೆ ಹೋಗಿ ಫ್ರೆಶ್ ಆದವನು ಪಕ್ಕದಲ್ಲಿದ್ದ ಪೇಪರ್ ರೋಲ್ ನೋಡಿ, ಅರೆ ಇದು ನಾನು ಇಟ್ಟಿದ್ದಲ್ಲ, ಮತ್ಯಾರು ಇಟ್ಟರು ಎಂದು ಆ ರೋಲ್ ಬಿಡಿಸಿದ. ಬೆಳಿಗ್ಗೆ ಅವನು ಅರ್ಧ ಮಾಡಿಟ್ಟಿದ್ದ ಸ್ಕೆಚ್ ಪೂರ್ಣಗೊಂಡಿತ್ತು. ಆಶ್ಚರ್ಯ ಅವನಿಗೆ. ಮತ್ತೆ ಬೋರ್ಡ್ ನೋಡಿದಾಗ ಅದೇ ಸೈಟಿಗೆ ಬೇರೊಂದು ಹೊಸ ಸ್ಕೆಚ್. ಅವನಿಗೆ ಭಾಳ ಆಶ್ಚರ್ಯ ಆಗಿತ್ತು. ತಾನು ಒಂದಕ್ಕೆ ಅಷ್ಟೊಂದು ಒದ್ದಾಡಿ ಅದು ಸರಿಯಾಗದೆ ತಲೆ ಕೆಡಿಸಿಕೊಂಡಿದ್ದೆ. ಇಲ್ಲಿ ನೋಡಿದರೆ ನಾನು ಅರ್ಧ ಮಾಡಿದ ಸ್ಕೆಚ್ ಕಂಪ್ಲೀಟ್ ಆಗಿ ಹೊಸದೊಂದು ಪ್ಲ್ಯಾನ್ ಕೂಡ ಇದೆ.
ಅಂದರೆ ಈಗ ನಮ್ಮ ಹತ್ತಿರ ಒಂದಲ್ಲ ಎರಡು ಪ್ಲ್ಯಾನ್ ಇದೆ. ನಾಳೆಗೆ ಅವನಿಗೆ ಸಖತ್ ಥ್ರಿಲ್ ಆಗಿಬಿಟ್ಟಿದ್ದ. ಅಷ್ಟೇ ಎಕ್ಸೈಟ್ಮೆಂಟ್ನಲ್ಲಿ ಕೆಳಗೆ ಇಳಿದು ಬಂದು ಅಮ್ಮ ಅಮ್ಮ ಎಂದು ಕೂಗಿದ. ಅವನು ಕೂಗಿದ ಧ್ವನಿಗೆ ಹೊರಬಂದ ಬೃಂದ, ಏನು ಮಗು ಅಷ್ಟೊಂದು ಜೋರಾಗಿ ಕೂಗಿದೆ ಎಂದರು. ಅಮ್ಮ, ಮನೆಗೆ ಇವತ್ತು ಯಾರಾದರೂ ಬಂದಿದ್ದಾರೆ ಎಂದ. ಇಲ್ಲ ಕಣೋ ಮಗು, ಯಾರೂ ಬಂದಿಲ್ಲ. ಯಾಕೆ ಎಂದರು. ಅದು ನನ್ನ ರೂಮಿನಲ್ಲಿ ಒಂದು ಇನ್ಕಂಪ್ಲೀಟ್ ಸ್ಕೆಚ್ ಕಂಪ್ಲೀಟ್ ಆಗಿದೆ. ಮತ್ತೆ ಅದೇ ಸೈಟಿಗೆ ಹೊಸದೊಂದು ಪ್ಲ್ಯಾನ್ ಕೂಡ ರೆಡಿ ಮಾಡಿದ್ದಾರೆ ಅಮ್ಮ. ಯಾರು ಮಾಡಿದ್ದು? ಎರಡು ಪ್ಲ್ಯಾನ್ ಎಷ್ಟು ಚೆನ್ನಾಗಿವೆ ಅಂದರೆ ಬಹುಶಃ ನಾಳೆ ಎರಡನ್ನು ನೋಡಿ ಕ್ಲೈಂಟ್ ಕನ್ಫ್ಯೂಸ್ ಆಗ್ಬೋದು ಎನ್ನಿಸ್ತಿದೆ ನನಗೆ ಎಂದ. ವಿಶ್ವನಾಥ್ ಕೂಡ ಕುತೂಹಲಗೊಂಡರು ಈ ಬಾರಿ. ಬೃಂದ ಹೇಳು, ಯಾರು ಬಂದಿದ್ದರು ಎಂದಾಗ, ಯಾರು ಬಂದಿಲ್ಲ ಕಣ್ರೆ, ಬಹುಶಃ ಅದನ್ನು ನೀಲಾಂಜನ ಮಾಡಿರಬೇಕು ಎಂದರು. ಇಬ್ಬರು ಒಟ್ಟಿಗೆ ವಾಟ್ ನೀಲಾಂಜನ ಎಂದರು. ಯಾಕೆ ಮಾಡಬಾರ್ದು, ಎಷ್ಟೊಂದರೂ ನಮ್ಮ ನೀಲಾಂಜನ ಸಿವಿಲ್ ಇಂಜಿನಿಯರ್ ಅಲ್ವೇ, ಮಾಡಿರ್ತಾಳೆ ಎಂದರು. ಅವಳು ಕಾಲೇಜ್ನ ಟಾಪರ್, ಜೊತೆಗೆ ಗೋಲ್ಡ್ ಮೆಡಲಿಸ್ಟ್ ಅವಳು ಎಂದರು. ಏನಮ್ಮ ನೀನು ಹೇಳ್ತಿರೋದು ಅಂದರು. ನಿಜ ಕಣ ಮಗು ನಾನು ಹೇಳಿದ್ದು ಎಂದರು. ಈಗಂತೂ ಪ್ರಭಂಜನ್ ಅವಳನ್ನು ನೋಡಲೇಬೇಕು ಅಂತ ತೀರ್ಮಾನ ಮಾಡಿಬಿಟ್ಟ. ವಿಶ್ವನಾಥ್ ಕೂಡ ನಾಳೆ ನಾನು ನೀಲಾಂಜನನ ಭೇಟಿಯಾಗಿ ಆಮೇಲೆ ಆಫೀಸ್ಗೆ ಹೋಗ್ತೀನಿ ಎಂದರು. ಪ್ರಭಂಜನ್ ನಾನು ಕೂಡ ಎಂದ. ತನ್ನ ರೂಮಿಗೆ ಹೋದ ಪ್ರಭಂಜನ್ ನೀಲಾಂಜನಳ ಊಹೆಗೆ ಇಳಿದ. ಅವಳ ಊಹೆಯಲ್ಲಿ ಕನಸು ಕಂಡಿದ್ದ. ಬೆಳಿಗ್ಗೆ ಎದ್ದಾಗ ಅವನಲ್ಲಿ ಎಂದೂ ಇಲ್ಲದ ಲವಲವಿಕೆ ಮೂಡಿತ್ತು. ಅವನಲ್ಲಿ ನೀಲಾಂಜನ ಬಗೆಗೆ ಅವನ ಅರಿವಿಗೆ ಬಾರದಂಥ ವಿಶೇಷವಾದ ಅನುಭೂತಿಯೊಂದು ಸೃಷ್ಟಿಯಾಗಿತ್ತು. ಅದು ಶೀಘ್ರದಲ್ಲೇ ಅನಾವರಣ ಆಗಲಿತ್ತು. ರೆಡಿಯಾಗಿ ತಿಂಡಿಗೆ ಬರುವ ಮೊದಲೇ ತನ್ನ ಪಿ ಎಗೆ ಫೋನ್ ಮಾಡಿ ಇವತ್ತು ಬರುವುದು ತಡವಾಗುತ್ತದೆ ಎಂದು ತಿಳಿಸಿ ಕೆಳಗೆ ಬಂದ. ಅವನ ತಂದೆ ಅವನಿಗಾಗಿ ಕಾಯುತ್ತಿದ್ದರು. ತಿಂಡಿ ತಿಂದು ಅಪ್ಪ ಮಗ ಇಬ್ಬರು ಕಾಫಿ ಕುಡಿಯುತ್ತಾ ಮಾತನಾಡುತ್ತಾ ಕೂತಿದ್ದರು. ಅದೇ ಸಮಯಕ್ಕೆ ಸರಿಯಾಗಿ ನೀಲಾಂಜನ ಮನೆಯೊಳಗೆ ಬಂದಿದ್ದಳು. ಬಾಗಿಲಿಗೆ ಎದುರಾಗಿ ಕೂತಿದ್ದ ಪ್ರಭಂಜನ್ ಅವಳನ್ನು ನೋಡಿ ಕಳೆದು ಹೋಗಿದ್ದ. ಅಮ್ಮ ಹೇಳಿದ ಒಂದು ಮಾತು, ನಮ್ಮ ನೀಲಾಂಜನ ದಂತದ ಗೊಂಬೆ, ಚೆಲುವಿನ ಖಣಿ ಎಂದದ್ದು ಸತ್ಯ. ಹಬ್ಬ, ಕಣ್ಣು ಕೋರೈಸುವಂತಿದ್ದಾಳೆ ಹುಡುಗಿ ಎಂದುಕೊಂಡ. ರೆಪ್ಪೆ ಆಡಿಸದೆ ಅವಳನ್ನೇ ನೋಡತೊಡಗಿದ. ಈಗ ಅವಳ ಹೆಜ್ಜೆಯ ಸಪ್ಪಳಕ್ಕೆ ಅವರು ತಿರುಗಿ ಅವಳೆಡೆಗೆ ನೋಡಿದರು. ಆಗ ಅಲ್ಲಿಗೆ ಬಂದ ಬೃಂದ, ನೀಲಾಂಜನ ಬಾ ಪುಟ್ಟ ಎಂದವರು, ಇವರು ನಮ್ಮ ಯಜಮಾನರು ಪುಟ್ಟ ವಿಶ್ವನಾಥ್ ಅಂತ, ಮತ್ತು ಇವನು ನಮ್ಮ ಮಗ ಪ್ರಭಾಂಜನ್ ಎಂದು ಪರಿಚಯಿಸಿದರು. ಬಂದವಳೇ ವಿಶ್ವನಾಥ್ ಅವರ ಕಾಲಿಗೆ ನಮಸ್ಕರಿಸಿದಳು ಮತ್ತು ಪ್ರಭಾಂಜನ್ಗೆ ಹಲೋ ಎಂದಳು. ಅಮ್ಮ ಹೇಳಿದಂತೆ ಗುಣ ಅಪ್ಪಟ ಚಿನ್ನ, ನಟನೆಯಲ್ಲ, ಸಹಜ ವ್ಯಕ್ತಿತ್ವ, ಸರಳ ಮನೋಭಾವ ಎಂದುಕೊಂಡವ ತಾನು ಅವಳಿಗೆ ಹಾಯ್ ಎಂದ. ಅವಳ ಧ್ವನಿ ಕೂಡ ಎಷ್ಟೊಂದು ಮಧುರ ಕೇಳಲು. ಟೋಟಲ್ ಆಗಿ ಅಮ್ಮ ಹೇಳಿದಂತೆ ಭಗವಂತ ಎಲ್ಲ ಒಳ್ಳೆಯ ಗುಣ, ಸ್ವಭಾವ ಹಾಗೂ ಅಪ್ರತಿಮ ಲಾವಣ್ಯದ ಒಂದು ಟೋಟಲ್ ಪ್ಯಾಕೇಜ್ ಇವಳು ಬಿಟ್ಟರೆ ನನಗೆ ಲಾಸ್ ಎಂದುಕೊಂಡ. ಅವನ ಯೋಚನೆಯೇ ಅವನಿಗೆ ಒಂದು ಥರದ ಮಧುರ ಭಾವನೆ ಮೂಡಿಸಿತ್ತು. ಅದುವರೆಗೂ ಯಾರಿಗೂ ಅವನು ಈ ಥರ ಫೀಲ್ ಮಾಡಿರಲಿಲ್ಲ.
ಅಲ್ಲಿಯವರೆಗೂ. ನೀಲಾಂಜನ, ನಿನ್ನೆ ನೀನು ಸ್ಕೆಚ್ ಕಂಪ್ಲೀಟ್ ಮಾಡಿದ್ಯಲ್ಲ, ಅದರ ಬಗ್ಗೆ ಮಾತನಾಡಬೇಕು ಅಂತ ಇವರಿಬ್ಬರು ನಿನಗಾಗಿಯೇ ಕಾಯುತ್ತಿದ್ದಾರೆ, ಬಾ ಪುಟ್ಟ ಎಂದರು. ಅವರು ಹೇಳುತ್ತಿದ್ದಂತೆ ಬಂದು ಅವರ ಪಕ್ಕದಲ್ಲಿ ಕುಳಿತಳು. ಪ್ರಭಂಜನ್ ಪ್ಲ್ಯಾನ್ ಬಗ್ಗೆ ಕೇಳಿದ ಎಲ್ಲ ಪ್ರಶ್ನೆಗೆ ಕರಾರುವಕ್ಕಾದ ಉತ್ತರ ನೀಡಿದಳು. ಖುಷಿಯಿಂದ ಅವಳತ್ತಿರ ಬಂದವ ಎದ್ದು ನಿಲ್ಲು ಒಮ್ಮೆ ಎಂದವ ನಿಂತವಳನ್ನು ಅಪ್ಪ ಅಮ್ಮ ಇದ್ದಾರೆಂದು ಮರೆತು ಅವಳನ್ನು ಅಪ್ಪಿಕೊಂಡು ಬಿಟ್ಟಿದ್ದ. ಅವನ ಎಕ್ಸೈಟ್ಮೆಂಟ್ ವಿಶ್ವನಾಥ್ ಅವರಿಗೆ ಅರ್ಥ ಆಯಿತು. ಅವನು ಅವಳನ್ನು ಬಿಟ್ಟ ನಂತರ ಅವರು ಕೂಡ ಎದ್ದವರು ಅವಳ ತಲೆಯನ್ನು ಸವರಿದರು. ವಿಶ್ವನಾಥ್, ನೀಲಾಂಜನ, ನೀನು ಯಾಕೆ ನಮ್ಮ ಆಫೀಸ್ನಲ್ಲಿ ಕೆಲಸ ಮಾಡಬಾರ್ದು ಎಂದರು. ಅವಳು ಕೆಲಸಕ್ಕೆ ಏನಾದರೂ ಹೇಳೋ ಮುನ್ನವೇ ಬರುತ್ತಾಳೆ ನಮ್ಮ ಪುಟ್ಟ ನೀಲಾಂಜನ ಎಂದರು. ಹ್ಞೂ ಅಮ್ಮ ಎಂದಳು. ಮತ್ತೆ ಹೇಳಿದಳು, ಇಲ್ಲಿಗೆ ಬಂದು ಅಮ್ಮನ ಜೊತೆಗೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಆಫೀಸ್ಗೆ ಬರ್ತೀನಿ ಸರ್, ಇದು ಓಕೆನಾ ಎಂದಳು. ತೊಂದರೆ ಏನೂ ಇಲ್ಲ, ಹಾಗೆ ಮಾಡಮ್ಮ ಎಂದಿದ್ದರು ವಿಶ್ವನಾಥ್. ಸರಿ ಸರ್, ಹಾಗಾದರೆ ನಾನು ನಾಳೆಯಿಂದ ಕೆಲಸಕ್ಕೆ ಬರ್ತೀನಿ ಎಂದಳು ನೀಲಾಂಜನ. ನಂತರ ವಿಶ್ವನಾಥ್ ಹಾಗೂ ಪ್ರಭಂಜನ್ ಇಬ್ಬರ ಆಫೀಸ್ಗೆ ಹೋದರು. ಪ್ರಭಂಜನ್ಗೆ ಮಾತ್ರ ಅವಳನ್ನು ನೋಡಿದ ಮೇಲೆ ಮನದಲ್ಲಿ ಏನೋ ಹೊಸದಾದ ಮಧುರವಾದ ಭಾವ ಮತ್ತೆ ಮತ್ತೆ ಅವನನ್ನು ಕಾಡತೊಡಗಿತು. ವಿಶ್ವನಾಥ್ ಪ್ರಭಂಜನ್ಗೆ ಹೇಳಿ ನೀಲಾಂಜನ್ಗೆ ನಿನ್ನ ಪಕ್ಕದ ಕ್ಯಾಬಿನ್ ರೆಡಿ ಮಾಡಿಸು ಎಂದಿದ್ದರು. ಅವರೆದುರಿಗೆ ಏನೂ ಹೇಳದೆ ಗಂಭೀರವಾಗಿ ಬಂದಿದ್ದ ಪ್ರಭಂಜನ್ ತನ್ನ ಕ್ಯಾಬಿನ್ಗೆ ಬಂದವನು ವಿನಾಕಾರಣ ಖುಷಿಯಿಂದ ನಾಲ್ಕು ಸ್ಟೆಪ್ ಹಾಕಿದ. ಇನ್ಮೇಲೆ ನನ್ನ ಕಣ್ಮುಂದೆ ಇರ್ತಾಳೆ ನನ್ನ ಗೊಂಬೆ ಎಂದುಕೊಂಡವನಿಗೆ ಆಶ್ಚರ್ಯ, ಇದು ನಾನೇನಾ ಈ ಎಲ್ಲ ಆಲೋಚನೆ ಮಾಡುತ್ತಿರುವುದು ನಾನೇನಾ ಅಂತ. ಇತ್ತ ನೀಲಾಂಜನ ಬಹಳ ಡಿಸ್ಟರ್ಬ್ ಆಗಿ ಬಿಟ್ಟಿದ್ದಳು. ಮೊದಲೇ ಬೃಂದ ಅಮ್ಮ ಅವರ ಬಗ್ಗೆ ಹೇಳಿ ಹೇಳಿ ಅವರ ನೋಡದೆಯೇ ಪ್ರೀತಿಯಾಗಿ ಬಿಟ್ಟಿದೆ ನನಗೆ. ಇಂದು ಅವರು ನನ್ನನ್ನು ಅಪ್ಪಿಕೊಂಡಾಗ ಹಾಗೆ ಅವರ ತೋಳಿನಲ್ಲೇ ಇರುವ ಅದಮ್ಯ ಬಯಕೆ ಮೂಡಿತ್ತು. ನನ್ನೊಳಗೆ ಎಷ್ಟು ಕಷ್ಟಪಟ್ಟು ನನ್ನ ಭಾವನೆ ತಡೆದಿದ್ದೆ. ಹಬ್ಬ, ಎಂತಹ ಸುಂದರ ಆ ಕ್ಷಣ. ಅವರ ಬಾಹುಬಂಧನದಲ್ಲಿ ಹಾಯ್ ಎಂದು ಮನದಲ್ಲಿಯೇ ಮನಸ್ಸಿಟ್ಟು ಮೈಮರೆತಿದ್ದಳು ಅಂದು ಮುದ್ದು ನೀಲಾಂಜನ. ಎರಡು ಕಡೆಯಲ್ಲಿ ಇಷ್ಟು ದಿನ ಒಬ್ಬರನ್ನೊಬ್ಬರು ನೋಡದೆ ಒಲವಿನ ಮಹಾಪುರದಲ್ಲಿ ಮೀಯುತ್ತಿದ್ದವರು ಇನ್ನು ಈಗ ಎದುರೆದುರೇ ಬಂದಾಗ ಏನಾಗುತ್ತೆ ನೋಡೋಣ. ಮರುದಿನಕ್ಕಾಗಿ ಇಬ್ಬರು ಕಾಯತೊಡಗಿದರು. ಮರುದಿನ ಬೇಕೆಂದು ತಡ ಮಾಡಿದ ಪ್ರಭಂಜನ್ ಆಫೀಸ್ಗೆ ಹೋಗಲು. ಎಂದಿನಂತೆ ಬಂದಳು ನೀಲಾಂಜನ ಮನೆಗೆ. ಅಲ್ಲಿ ಬೃಂದ ಅವರ ಜೊತೆಗೆ ಸ್ವಲ್ಪ ಸಮಯ ಕಳೆದು ಅವಳು ಆಫೀಸ್ಗೆ ಹೊರಡಲು ತಯಾರಾದಾಗ ಬೃಂದ ಪ್ರಭಂಜನ್ಗೆ, ಹೇಗೋ ನೀನು ಆಫೀಸ್ಗೆ ಹೋಗುತ್ತಿರುತ್ತಾನೆ, ಇವಳನ್ನು ಕರೆದುಕೊಂಡು ಹೋಗು ಎಂದರು. ಅದಕ್ಕೆ ನೀಲಾಂಜನ, ಅಮ್ಮ ಬೇಡ ಅಮ್ಮ, ನಾನೇ ಹೋಗ್ತೀನಿ ಎಂದಾಗ, ಇವತ್ತೊಂದು ದಿನ ಹೋಗೋ ಪುಟ್ಟ, ನಾಳೆಯಿಂದ ನೀನೇ ಹೋಗುವೆ ಅಂತೆ ಎಂದಾಗ ಅವರಿಗೆ ಬದಲು ಹೇಳಲಾಗದೆ ಸರಿ ಅಮ್ಮ ಎಂದು ಪ್ರಭಂಜನ್ ಜೊತೆಗೆ ಹೊರಟಳು ನೀಲಾಂಜನ. ಆಫೀಸ್ ಬರುವವರೆಗೆ ಇಬ್ಬರು ಒಂದೇ ಒಂದು ಮಾತು ಕೂಡ ಆಡಲಿಲ್ಲ. ಇಳಿದ ಮೇಲೂ ಇಬ್ಬರು ಮಾತನಾಡದೆ ಆಫೀಸ್ನೊಳಗೆ ಬಂದರು. ಆಗ ಪ್ರಭಂಜನ್ ನೀಲಾಂಜನ ಒಂದು ನಿಮಿಷ ಇರು ಎಂದು ಹೇಳಿ, ಬಾ ಇದು ನಿನ್ನ ಕ್ಯಾಬಿನ್ ಎಂದು ತೋರಿಸಿದ. ನಂತರ ಬಾ ನಿನ್ನ ನಮ್ಮ ಸ್ಟಾಫ್ಗೆ ಪರಿಚಯ ಮಾಡಿಕೊಡ್ತೀನಿ ಎಂದು ಕರೆದುಕೊಂಡು ಹೊರಟ.
ಎಲ್ಲರೂ ಮೊದಲೇ ಬೋರ್ಡ್ ರೂಮಿನಲ್ಲಿ ಇವರಿಗಾಗಿ ಕಾಯುತ್ತಿದ್ದರು. ಒಳಗಡೆ ಬಂದ ತಕ್ಷಣ ಗುಡ್ ಮಾರ್ನಿಂಗ್ ಸರ್ ಎಂದರು. ಇವನೆಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳಿ, ನೋಡಿ ಇವರು ನೀಲಾಂಜನ ಅಂತ. ಅವಳ ಹತ್ತಿರ ಬಂದವನು ಅವಳ ಭುಜ ಬಳಸಿ ಹಿಡಿದು, ನಿನ್ನೆಯ ನಮ್ಮ ಪ್ರೆಸೆಂಟೇಷನ್ ಕ್ಲೈಂಟ್ಸ್ಗೆ ಇಷ್ಟವಾಗುವಂತೆ ರೆಡಿ ಮಾಡಿದ್ದು ಇವಳೇ. ನೋಡಿ ನೀಲಾಂಜನ, ನನ್ನ ಮೇಲೆ ನನಗೂ ಹಾಗೂ ಪಪ್ಪನಿಗೂ ಎಲ್ಲ ವರ್ಕ್ನಲ್ಲಿ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಾಳೆ. So Neelanjana, welcome to our office ಎಂದ. ನಸುನಗು ಬೀರಿದ ನೀಲಾಂಜನ ಧನ್ಯವಾದ ತಿಳಿಸಿದಳು. ನಂತರ guys get back to your works ಎಂದು ಹೇಳಿ ಬಾ ಎಂದು ನೀಲಾಂಜನಳನ್ನು ತಾನೇ ವಿಶ್ವನಾಥ್ ಅವರ ಕ್ಯಾಬಿನ್ಗೆ ಕರೆದುಕೊಂಡು ಹೋದ. ಅವರ ಹತ್ತಿರ ಮಾತನಾಡಿ ಆದ ಮೇಲೆ ನಮ್ಮ ಈಗ ಇರುವ ಪೆಂಡಿಂಗ್ ವರ್ಕ್ ಬಗ್ಗೆ ಒಮ್ಮೆ ನೀನು ನೀಲಾಂಜನ ಹತ್ತಿರ ಡಿಸ್ಕಷನ್ ಮಾಡು ಎಂದರು. ಸರಿ ಡ್ಯಾಡ್ ಎಂದವನು ಅವಳನ್ನು ಕರೆದುಕೊಂಡು ತನ್ನ ಕ್ಯಾಬಿನ್ಗೆ ಹೋಗಿ ನಂತರ ಒಳಗಿನಿಂದ ತನ್ನ ಕ್ಯಾಬಿನ್ ಲಾಕ್ ಮಾಡಿದ ಪ್ರಭಂಜನ್ ಒಳಗೆ ಬಂದ ಮೇಲೆ ಈಗಿರುವ ಸುಮಾರು ಆರು ಪ್ರಾಜೆಕ್ಟ್ ಬಗ್ಗೆ ಅವಳ ಹತ್ತಿರ ಚರ್ಚೆ ನಡೆಸಿದ. ನಂತರ ಆ ಡಿಸೈನಿಂಗ್ನಲ್ಲಿ ಅವಳು ಹೇಳಿದಂತೆ ಬದಲಾವಣೆ ತರಲು ಗುರುತು ಹಾಕಿಕೊಂಡ ಪ್ರಭಂಜನ್ ಎರಡು ಸ್ಕೆಚ್ ಅವಳಿಗೆ ನೀಡಿದ. ರೆಡಿ ಮಾಡಲು ಅವುಗಳನ್ನು ತೆಗೆದುಕೊಂಡು ಅವಳು ಹೊರಟಾಗ ನೀಲಾಂಜನ ಎಂದು ಕರೆದ. ಅವಳು ಹೇಳಿ ಸರ್ ಎಂದು ತಿರುಗಿದಾಗ ಬಾ ಇಲ್ಲಿ ಎಂದನು ಪ್ರಭಂಜನ. ಅವಳ ಕೈಯಲ್ಲಿದ್ದ ಸಾಮಾನುಗಳನ್ನು ಪಡೆದು ಟೇಬಲ್ ಮೇಲೆ ಇಟ್ಟು ಅವಳ ಕೈ ಹಿಡಿದು ತನ್ನ ಬಳಿಗೆ ಅವಳನ್ನು ಎಳೆದುಕೊಂಡಿದ್ದ. ಬಂದ ಅವಳು ಅವನೆದೆಯ ಮೇಲೆ ಬಂದು ಬಿದ್ದಿದ್ದಳು. ಅವಳ ಗಲ್ಲವನ್ನು ಹಿಡಿದು ಅವಳ ಮುಖವನ್ನು ಮೇಲೆತ್ತಿದ ಪ್ರಭಂಜನ್ ಅವಳ ಮುಖವನ್ನು ಅಷ್ಟು ಹತ್ತಿರದಿಂದ ತೀಕ್ಷ್ಣವಾಗಿ ನೋಡತೊಡಗಿದಾಗ ಅದರ ಪ್ರಖರತೆ ತಡೆಯಲಾರದೆ ಎಂಬಂತೆ ತನ್ನ ಕಣ್ಣನ್ನು ಮುಚ್ಚಿಕೊಂಡಳು. ಮುಚ್ಚಿದ ಕಂಗಳ ಮುಂದೆ ಇದ್ದ ತನ್ನೆದೆಯ ಅರಸನನ್ನು ಮತ್ತಷ್ಟು ತನ್ನ ಹೃದಯದಲ್ಲಿ ತುಂಬಿಕೊಂಡಳು ನೀಲಾಂಜನ. ಇತ್ತ ಅವಳ ಮೊಗವನ್ನು ಬೊಗಸೆಯಲ್ಲಿಡಿದ ಪ್ರಭಂಜನ್ ಅವಳೆಡೆಗೆ ಬಾಗಿದ. ಅವನ ಉಸಿರ ಬಿಸಿ ಅವಳ ಕೆನ್ನೆಗೆ ರಾಚಿ ಅವು ನಿಧಾನವಾಗಿ ಕೆಂಪೇರತೊಡಗಿದವು. ಅವಳ ಒಂದು ಕೆನ್ನೆಯನ್ನು ಮುದ್ದಿಸಿದವನು ಪ್ರತಿಕ್ರಿಯೆಗೆ ಕಾದು ನಂತರ ಇನ್ನೊಂದು ಕೆನ್ನೆಗೆ ಈ ಬಾರಿ ಮೆಲುವಾಗಿ ಕಚ್ಚಿ ಮುದ್ದಿಸಿದ. ಅವಳನ್ನು ಎಚ್ಚರಿಸಲು ಹಾ ಎಂದು ಕಣ್ಣು ತೆರೆದವಳ ಅಧರಗಳ ಕಡೆಗೆ ಆಸೆಯಿಂದ ನೋಡತೊಡಗಿದ ಪ್ರಭಂಜನ್ ಅಷ್ಟು ಹತ್ತಿರದಿಂದ ಅವಳು ತನ್ನ ಇನಿಯನನ್ನು ಕಂಡು ಅವನ ಕಣ್ಣಲ್ಲಿ ತನಗಾಗಿ ಒಲವ ಕಂಡು ಅವಳೆದೆಯ ಮಧುರವಾಗಿ ಮೀಟತೊಡಗಿತು. ನಂತರ ಅವಳ ಅಧರಗಳ ಸುದೆಗೆ ಆತುರವಾಗಿ ಬಂದು ಪ್ರಥಮ ಸ್ಪರ್ಶ ನೀಡಿದರು ತಮ್ಮ ತುಟಿಗಳಿಗೆ ಅವನು ಅವಳ ಹೂ ಅಧರಗಳನ್ನು ಬಂಧಿಸಿದ. ಅವನ ಕೂದಲನ್ನು ಅವಳ ಕೈ ಮುಷ್ಟಿ ಮಾಡಿ ಹಿಡಿದಿದ್ದರೆ ಇನ್ನೊಂದು ಕೈಯಲ್ಲಿ ಅವನ ಶರ್ಟ್ ಮುದುರಾಗತೊಡಗಿತು. ಅವಳಿಗೆ ತನ್ನ ಅಧರ ಸುದೆ ತನಿಯನಿಗೆ ಕೊಡುವ ಆತುರವಾದರೆ ಅವನಿಗೆ ಅವಳ ತನಿಮಧುವನ್ನು ತನ್ನದಾಗಿಸಿಕೊಳ್ಳುವ ಹಂಬಲ. ಅವನ ಕೈ ಅವಳ ಬಡ ನಡುವನ್ನು ಹಿಡಿದಿತ್ತು. ಬಹಳ ಹೊತ್ತು ಒಬ್ಬರನ್ನೊಬ್ಬರು ಚುಂಬಿಸಿಕೊಂಡ ನಂತರ ಅವಳ ಮುಖದಿಂದ ತನ್ನ ಮುಖ ತೆಗೆದ ಹುಡುಗ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡ ಅವಳನ್ನು. ಅವಳೂ ಕೂಡ ಅವನನ್ನು ಅಷ್ಟೇ ಗಟ್ಟಿಯಾಗಿ ತಬ್ಬಿಕೊಂಡಳು. ನಂತರ ಅವಳ ಕಿವಿಯಲ್ಲಿ, ಅಮ್ಮ ನಿನ್ನ ಬಗ್ಗೆ ಹೇಳಿ ಹೇಳಿ ನಿನ್ನನ್ನು ನಾನು ನೋಡದೆಯೇ ಪ್ರೀತಿಸ್ತಿರುವೆ. ಈಗ ನಿನ್ನ ಕಂಡ ಮೇಲೆ ನನ್ನ ಪ್ರೀತಿ ನಿನ್ನ ಮೇಲೆ ಅಧಿಕವಾಗಿದೆ ಕಣೋ Neelu, I love you so much ಕಣೋ ಎಂದವನು ಅವಳ ಕಿವಿಯನ್ನು ಮುದ್ದಿಸಿದ.
ಅವಳು ಕೂಡ ನಾನು ಅಷ್ಟೇ ಅಮ್ಮ, ನಿಮ್ಮ ಬಗ್ಗೆ ನಿಮ್ಮ ಗುಣ ಸ್ವಭಾವದ ಬಗ್ಗೆ ನನಗೆ ಹೇಳಿ ಹೇಳಿ ನನಗೆ ತಿಳಿಯದೆ ನನ್ನೆದೆಯಲ್ಲಿ ನಿಮಗಾಗಿ ಬಹಳ ಪ್ರೀತಿ ಹುಟ್ಟಿಬಿಟ್ಟಿದೆ. ನನಗೆ ನಿಮ್ಮನ್ನು ಬಿಟ್ಟು ಇರಲು ಬಹಳ ಕಷ್ಟ ಕಣ್ರಿ ಎಂದವಳನ್ನು ಇನ್ನಷ್ಟು ಮತ್ತಷ್ಟು ಗಟ್ಟಿಯಾಗಿ ತಬ್ಬಿಕೊಂಡ ಪ್ರಭಂಜನ್ಗೆ I love you two ಕಣ್ರಿ ಎಂದಿದ್ದಳು ನೀಲಾಂಜನ. ಬಹಳ ಹೊತ್ತಿನ ನಂತರ ಅವಳನ್ನು ಬಿಟ್ಟವನು ಅವಳನ್ನು ಮತ್ತಷ್ಟು ಮುದ್ದಿಸಿದವನಿಗೆ ಈಗ ನಾನು ಹೋಗಲಾ ನನ್ನ ಕ್ಯಾಬಿನ್ಗೆ ಎಂದಳು ನೀಲಾಂಜನ. ಹ್ಞೂ ಹೋಗು ಚಿನ್ನ ಎಂದವನ ಕೆನ್ನೆಗೆ ಮುತ್ತಿಟ್ಟು ಹೋದಳು ಹುಡುಗಿ. ಅವನು ಸಂತಸದಿಂದ ಕಿರುನಗೆ ಬೀರಿದ. ಅವನ ಕ್ಯಾಬಿನ್ನಿಂದ ಹೊರಬಂದಳು ನೀಲಾಂಜನ. ತನ್ನ ಕೆಲಸದಲ್ಲಿ ತೊಡಗಿದಳು. ಮದುವೆಯ ಮಾತೆತ್ತಿದರೆ ಸಿಡುಕುವ ಮಗನನ್ನು ಈ ರೀತಿಯಲ್ಲಿ ಮದುವೆಗೆ ಒಪ್ಪಿಸುವ ಪ್ಲ್ಯಾನ್ ಬೃಂದಾ ಅವರದ್ದು ಹಾಗಿದ್ರೆ ಅದು ಭರ್ಜರಿ ಸಕ್ಸಸ್ ಆಗಿತ್ತು. ಅತ್ತ ವಿಶ್ವನಾಥ್ ಅವರಿಗೆ ಫೋನ್ ಬಂತು ಬೃಂದಾ ಅವರಿಂದ. ನನ್ನ ಸೊಸೆಯನ್ನು ಒಪ್ಪಿದ್ನಾ ನಿಮ್ಮ ಮಗ ಎಂದರು. ಹ್ಞೂ ಕಣೆ, ನಿನ್ನ ಪ್ಲ್ಯಾನ್ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆಗಿದೆ ಕಣೆ. ಮದುವೆಗೆ ತಯಾರಿ ಶುರು ಮಾಡುವುದೇ ಇನ್ನು ಎಂದ ವಿಶ್ವನಾಥ್ ಅವರಿಗೆ ಮೊದಲು ಎಂಗೇಜ್ ಮಾಡೋಣ ಇರಿ, ಆಮೇಲೆ ಇನ್ನು ಉಳಿಯುವುದು ಅದೇ ತಾನೆ ಎಂದು ನಕ್ಕಿದ್ದರು ಬೃಂದ. ಅವರಿಗೆ ಜೊತೆಯಾದರು. ಪ್ರಭಂಜನ್ ಹಾಗೂ ನೀಲಾಂಜನ ತಮ್ಮ ತಮ್ಮ ಫೋನ್ ನಂಬರ್ ಹೇಳಿಕೊಂಡು ಮೊಬೈಲ್ನಲ್ಲಿ ಸೇವ್ ಮಾಡಿಕೊಂಡರು. ಅವಳು you precious ಎಂದು ಸೇವ್ ಮಾಡಿಕೊಂಡರೆ ಅವನು you angel ಎಂದು ಸೇವ್ ಮಾಡಿಕೊಂಡಿದ್ದ. ಆ ದಿನದಿಂದ ಅವರಲ್ಲಿ ಚಾಟಿಂಗ್, ವಿಡಿಯೋ ಕಾಲಿಂಗ್, ಇವಳನ್ನು ಪಿಕ್ ಮಾಡುವ ಸಲುವಾಗಿ ತಡವಾಗಿ ಆಫೀಸ್ಗೆ ಹೊರಡುವುದು, ಆಗೀಗ coffee shop, ice cream parlour ಭೇಟಿ ಕಾಮನ್ ಆಗಿದ್ದವು. ಆ ದಿನ ಮನೆಗೆ ಬಂದವಳ ಮುಖ ನೋಡಿ, ಪುಟ್ಟ ಏನದು ತುಟಿಯಂಚಿನಲ್ಲಿ ಗಾಯವಾಗಿದೆ ಎಂದರು. ಏನೋ ತಗಲಿ ಗಾಯವಾಗಿದೆ ಎಂದು ಮುಖ ತಿರುಗಿಸಿ ಕೆಲಸದಲ್ಲಿ ತೊಡಗಿದಳು ನೀಲಾಂಜನ. ಸರಿ ಎಂದು ಬೃಂದ ಹೊರಗೆ ಹೋದರು. ತಕ್ಷಣ ಹಿಂದಿನ ದಿನದ ನೆನಪುಗಳು ಶುರುವಾಗಿದ್ದವು ನೀಲಾಂಜನಳಿಗೆ. ಆಫೀಸ್ನಿಂದ ಬರುವಾಗ ಐಸ್ ಕ್ರೀಮ್ ಕೊಡಿಸಿಕೊಂಡಿದ್ದ ನೀಲಾಂಜನ ಕಾರಿನಲ್ಲಿ ಕೂತು ತಿನ್ನುತ್ತಿದ್ದವಳು. ಮುಗಿಸಿದ ಮೇಲೆ ಅವಳ ಹತ್ತಿರ ಬಂದಿದ್ದ ಪ್ರಭಂಜನ್ ಬಾಯಲ್ಲಿ ಒರೆಸ್ತೀನಿ ಎಂದವನು ಅವಳ ಅಧರಗಳ ಮೇಲೆ ಹತ್ತಿದ್ದ ಐಸ್ ಕ್ರೀಮನ್ನು ತನ್ನ ಅಧರಗಳಿಂದ ದುಡಿಯತೊಡಗಿದ. ಮೊದಲೇ ಐಸ್ ಕ್ರೀಮ್ ತಿಂದು ಒದ್ದೆಯಾಗಿದ್ದ ತುಟಿಗಳು ಅವನ ಮುತ್ತಿನ ಗಮ್ಮತ್ತಿಗೆ ತುಸುವೆ ತುಟಿಯಂಚು ಗಾಯವಾಗಿತ್ತು. ಅದನ್ನೋಡಿ ಬೃಂದ ಅಮ್ಮ ಏನೆಂದುಕೊಂಡರೋ ಅನಿಸಿದರೂ ತನಿಯನ ತುಂಟತನದ ನೆನಪಾಗಿ ಕೆನ್ನೆಯಲ್ಲಿ ಸಂಜೆ ಸೂರ್ಯನ ಕೆಂಪು ಮೂಡಿತು. ಇದನ್ನೆಲ್ಲ ಮರೆಯಲ್ಲಿ ನಿಂತು ಗಮನಿಸಿದ ಬೃಂದ ಇನ್ನೂ ತಡ ಮಾಡದೆ ಇವರ ಮದುವೆ ಬಗ್ಗೆ ಯೋಚಿಸಬೇಕು ಎಂದುಕೊಂಡು ತಕ್ಷಣವೇ ವಿಶ್ವನಾಥ್ ಅವರ ಹತ್ತಿರ ಮಾತನಾಡಿದ ಬೃಂದ ಮತ್ತೆ ನೀಲಾಂಜನ ಬಳಿ ಬಂದವರು, ಪುಟ್ಟ, ಈ ಭಾನುವಾರ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೆಯುತ್ತಿದೆ. ಅದರ ತಯಾರಿ ನಡೆಸಲು ನಿನ್ನ ಸಹಾಯ ಬೇಕು. ಆಫೀಸ್ಗೆ ನಾಳೆ ರಜೆ ಹಾಕು ಎಂದರು. ಅದಕ್ಕೆ ನೀಲಾಂಜನ ಸರಿ ಅಮ್ಮ ಎಂದು ಹೇಳಿದಳು. ಎಲ್ಲ ತಯಾರಿ ಮುಗಿದು ಅಂದುಕೊಂಡ ಭಾನುವಾರ ಬಂತು. ಪೂಜೆ ಸಾಂಗವಾಗಿ ಮುಗಿದು ಸರ್ಪ್ರೈಸ್ ಎಂಬಂತೆ ಅಂದು ಪ್ರಭಂಜನ್ ಹಾಗೂ ನೀಲಾಂಜನರ ಎಂಗೇಜ್ಮೆಂಟ್ ಎಂದು ಎದುರು ಬದುರಾಗಿ ಅವರಿಬ್ಬರನ್ನು ಕೂರಿಸಿ ಉಂಗುರ ಬದಲಾವಣೆ ಮಾಡಿಸಿದರು. ಮೂವರು ಹಿರಿಯರು ಪೂಜೆಗೆ ಬಂದ ನೂರಾರು ಜನರೆದುರಿಗೆ.
ನಂತರ ಪ್ರಸಾದದ ಜೊತೆಗೆ ಎಂಗೇಜ್ಮೆಂಟ್ನ ಸಿಹಿ ಕೂಡ ಹಂಚಿದರು. ನಂತರ ಪ್ರಭಾಂಜನ್ ನೀಲಾಂಜನನ್ನು ತನ್ನ ಕೋಣೆಗೆ ಕರೆದುಕೊಂಡು ಹೋಗಿ ಬಾಗಿಲು ಹಾಕಿದ. ಅವರಿಬ್ಬರ ಸಂತಸ ಮೇರೆ ಮೀರಿತ್ತು. ಒಬ್ಬರ ತೋಳಲ್ಲಿ ಇನ್ನೊಬ್ಬರು ಮೈಮರೆತಿದ್ದರು. ಮುತ್ತಿನ ಮತ್ತು ಕ್ರಮೇಣ ಏರತೊಡಗಿತು. ಮುಂದಿನ ದಿನಗಳಲ್ಲಿ ಇಬ್ಬರು ಒಬ್ಬರ ಆಗುವವರಿದ್ದರು, ಹಿರಿಯರ ಆಶೀರ್ವಾದ ಪಡೆದು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.